ಅತಳ, ವಿತಳ, ಸುತಳ, ರಸಾತಳ, ತಳಾತಳ, ಮಧ್ಯಲೋಕ, ಸತ್ಯಲೋಕ ಎಂಬಿ 14 ಲೋಕದಲ್ಲಿ ಒಂದು ಭಾಗದಲ್ಲಿ ಸಾಗಿಸುತ್ತಿರುವ ಇದುವೇ ಪಾತಾಳ ಲೋಕ. ಎಲ್ಲಿನ ಸರ್ವಾಧಿಕಾರಿ ಈ ಬಲಿಚಕ್ರವರ್ತಿ. ಈ ಪ್ರಪಂಚದಲ್ಲಿ ಹುಟ್ಟಿದ ಪ್ರತಿಯೊಂದು ಜೀವಿಗೂ ತನ್ನ ಜೀವನವನ್ನು ನಡೆಸುವುದಕ್ಕೆ ಎರಡು ದಾರಿಗಳಂತೆ, ಸತ್ಯ ಧರ್ಮ, ಧರ್ಮ ಅಧರ್ಮ, ನ್ಯಾಯ ನೀತಿ ಎನ್ನುವ ಈ ಎರಡು ದಾರಿಯಲ್ಲಿ ಆಯ್ಕೆಯು ನಮ್ಮದಾಗಿರುತ್ತದೆ. ಒಬ್ಬನ ಕೈಯಲ್ಲಿ, ಧರ್ಮಿಷ್ಠನ ಕೈಯಲ್ಲಿ ಕಂದೀಲನ್ನು ಕೊಟ್ಟರೆ ತನ್ನ ಜೀವನದಲ್ಲಿ ಆವರಿಸಿರುವ ಕತ್ತಲನ್ನು ಆ ಕಂದೀಲಿಂದ ಬಗೆಹರಿಸಿಕೊಳ್ಳುತ್ತಾನೆ. ಅದೇ ಒಬ್ಬ ಧರ್ಮಾಂಧನ ಕೈಗೆ ಕೊಟ್ಟರೆ ಯಾರ ಮನೆಗೆ ಯಾವಾಗ ಬೆಂಕಿ ಹಚ್ಚುದಂತ ಕಾಯ್ತಾ ಇರ್ತಾರೆ. ಆ ನಿಟ್ಟಿನಲ್ಲಿ ಈ ಬಲಿಯು ಯೋಚಿಸುವುದಾದರೆ ತನ್ನ ಪೂರ್ವಜರಾದಂತಹ ಹಿರಣ್ಯಾಕ್ಷರಂದರೆ ಶಕ್ತಿಯಿಂದ ದೇವರನ್ನು ಒಲಿಸಿಕೊಳ್ಳುವ ಪ್ರಯತ್ನದಲ್ಲಿ ಹೋದವನಲ್ಲ, ನನ್ನ ತಾತನಾದಂತ ನನ್ನ ಅಜ್ಜನಾದಂತ ಆ ಪ್ರಹ್ಲಾದರ ದಾರಿಯನ್ನ ತುಳಿದು ದೇವರನ್ನ ಭಕ್ತಿಯಲ್ಲೇ ಕಾಣಲು ಪ್ರಯತ್ನಿಸಿದವನು. ಆ ಪ್ರಯುಕ್ತವಾಗಿಯೇ ರಾಕ್ಷಸ ಕುಲದಲ್ಲಿ ಹುಟ್ಟಿದಂತ ನಾನು ಮಹಾವಿಷ್ಣುವಿನ ಅನುಗ್ರಹಕ್ಕೆ ಒಳಗಾದೆ ಭೂಮಿಯ ಋಣ ತೀರಿದ ಮೇಲೂ ಪಾತಾಳದ ಸರ್ವಾಧಿಕಾರವನ್ನು ಅಲಂಕರಿಸಿದ್ದೇನೆ. ಕಿರೀಟ ಹೊತ್ತವನಿಗೆ ಕಿರುಕುಳ ತಪ್ಪದ್ದಲ್ಲ ಎನ್ನುವುದು ಈ ಬಲಿಯ ವಿಷಯದಲ್ಲೂ ಸುಳ್ಳಾಗಲಿಲ್ಲ. ಬಂದಿದ್ದಾನಂತೆ ಭೂಲೋಕದಿಂದ ಒಬ್ಬ ಹುಡುಗ ವಿಚಾರಿಸುವುದಕ್ಕಾಗಿ.
ಬಾಲನೆ ಬಾಲನೆ. ಅರಿಯದಾದೆಯ ಎನ್ನಯ ಪರಿ ಅರಿಯದಾದೆಯ ಬಾಲನೆ ಬಾಲನೆ. ದಿನ ತಾಂ ತಾಂ ಕೃದ್ಗದಿನ ಕೊಲಿಗೊಂಜೊದಿಗ ವೈರೋಚನಿ ಎಂಬ ವಾರ್ತೆ, ಕೊಲಿಗೊಂಜೊದಿಗ ಅಂಜದಿಗ ಕಲಿಗೊಂಜದಿಗ ವೈರೋಚನಿ ವೈರೋಚನಿ ಎಂಬ ವಾರ್ತೆ ಭೂವಲಯದಿ ಮೆರೆದಿಗುದು ಮೆರೆದಿಗುದು ಭೂವಲಯದಿ ಮೆರೆದಿಗುದು ಮೆರೆದಿಗುದು.
ಬಲಿಯೇ ಸಹೋದರ, ಈಗ ನಿನ್ನ ಸಂಬೋಧಿಸುವುದೇ ಕಾರಣ ನೀನೊಬ್ಬ ಬಲಿಷ್ಠ ಎಂಬ ಅರ್ಥ ಅಲ್ಲ. ಕೇವಲ ನಮ್ಮವರ ಧಾತುಗೆಡಿಸಿದ ಕ್ರಮವಾಗಿ ನಿನ್ನನ್ನು ನಾನು ಬಳಿರೇ ಎಂದು ಕರೆದಿಲ್ಲ. ನಿನ್ನನ್ನ ಕಂಡಾಗ ಭೂಲೋಕದಿಂದ ನೀನು ಬಂದವನು ಎನ್ನುವುದು ಸ್ಪಷ್ಟವಾಗಿ ಗೋಚರವಾಗುತ್ತಾ ಇದೆ. ಆ ಕಾರಣಕ್ಕಾಗಿ ಭೂಲೋಕಕ್ಕೂ ಈ ಬಲಿಗೂ ವಿನಾಭಾವದ ಸಂಬಂಧವೊಂದುಂಟು. ಬಂದಂತ ಭೂಲೋಕದ ಅರಗುವರನಾದ ನಿನ್ನನ್ನ ಸ್ವಾಗತಿಸಬೇಕಾಗಿತ್ತು. ಆದರೆ ಈ ಮೊದಲೇ ನಮ್ಮವರನ್ನ ನೀನು ಬಡಿದು ಯುದ್ಧಕ್ಕೆ ಆಹ್ವಾನವನ್ನು ಕೊಟ್ಟ ಕಾರಣ ನಿನ್ನನ್ನ ಗೌರವಿಸಿದ ಪ್ರತೀಕವಾಗಿ ಬಳಿರೇ ಎಂಬ ಉದ್ಗಾರವನ್ನು ಮಾಡಿದೆ. ಹುಡುಗ, ನಿನ್ನನ್ನ ಮಗು ಎಂದು ನಾನು ಸಂಬೋಧಿಸಬೇಕಾಗ್ತದೆ.
ಓಹೋ.
ಯಾಕೆ? ನೀನು ಬಹಳ ಸಣ್ಣ ಹುಡುಗ ಅಂತ ಅಲ್ಲ, ಕಾರಣ ಉಂಟು. ಹಸುಳೆಯು ನೀನಲ್ಲ, ಆದರೆ ಈ ಬಲಿಯ ಆಯಸ್ಸನ್ನ ನಿನ್ನ ವಯಸ್ಸಿನಲ್ಲಿ ನೋಡಿದರೆ ನೀನು ನನಗಿನ್ನೂ ಮಗು. ಕೈಯಲ್ಲಿ ಧನುರ್ಬಾಣಗಳನ್ನ ಹಿಡಿದಿದ್ದೀಯ, ರೋಷಾವೇಶದಿಂದ ಮುಂದಕ್ಕೆ ಬರುತ್ತಿದ್ದೀಯ. ನಿನ್ನ ಲೆಕ್ಕದಲ್ಲಿ ಬಲಿಯಲ್ಲಿ ಯುದ್ಧಕ್ಕೆ ಬಂದು ಎಂದು ಭಾವಿಸಿದ್ಯಾ. ಆದ್ರೆ ನನಗೆ ಹಾಗೆ ಕಾಣ್ತಾ ಇಲ್ಲ. ಧನುರ್ಬಾಣವನ್ನು ಹಿಡಿದುಕೊಂಡು ಬಂದ ನಿನ್ನನ್ನ ನೋಡಿದರೆ ಆಟಿಕೆಯ ಹಿಡಿದು ಬಂದ ಮಗುವಿನಂತೆ ಕಾಣ್ತೀಯ. ಅದೇ ಹೌದು. ಹುಡುಗ, ಭೂಲೋಕದಿಂದ ಬಂದವನು ನೀನು ಹೌದಾದರೆ, ನಾನು ಅಂದುಕೊಂಡಂತೆ ಅರಸುಕುವರ ನೀನಾದರೆ, ಅದಾವ ಊರು, ಅದಾವ ನಿನ್ನ ತಂಡ ತಾಯಿ ತಂದೆ, ಬರುವರೆ ಕಾರಣ ಏನು ಎಂಬಿತ್ಯಾದಿ ವಿಷಯಗಳನ್ನ ಅರುಹಿದರೆ ಆಸೆಯ ಜೊತೆಯಲ್ಲಿ ಕುತೂಹಲವೂ ಇದೆ. ಹೇಳ್ತೀಯ ಪರಿಚಯ?
ನಾನು ಯಾರು, ಯಾಕೆ ಬಂದೆ? ದುರಜನರನ್ನು ಗೆಲ್ಲಿಸು. ಇಲ್ಲಿಯವರೆಗೆ ಬರುವುದಕ್ಕೂ ಪ್ರಬಲವಾದ ಕಾರಣ ದಿಗ್ವಿಜಯ ಎನ್ನುವುದು ಉದ್ದೇಶ. ದುರರಿ ಧೀರರನ್ನ ಗೆಲ್ಲುವ ಮುಖ್ಯವಾಗಿ ಕಪ್ಪವನ್ನು ಯಾರು ಕೊಡುತ್ತಾ ಇದ್ದಾರೆ ಅವರನ್ನು ಸಂದರ್ಶಿಸಿ ಅನುಭವವನ್ನು ಪಡೆಯಬೇಕು ಎನ್ನುವಂಥದ್ದು ನನ್ನ ದಿಗ್ವಿಜಯದ ಉದ್ದೇಶ.
ಹಾ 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 ಹ್ಮ್ ಹಾ ಹಾ
ಆ ವಿಭಾಗದಲ್ಲಿ ವಿಚಾರಿಸಿದಾಗ ಪ್ರಮುಖ ಸ್ಥಾನದಲ್ಲಿ ನೀನು ಇದ್ದವ.
ಹಾ ಹಾ
ಹಾಗಾಗಿ ನಿನ್ನನ್ನು ನೋಡಬೇಕು, ನನ್ನ ಉದ್ದೇಶವನ್ನು ತಿಳಿಸಬೇಕು ಎನ್ನುವ ಕಾರಣಕ್ಕಾಗಿ ಇಲ್ಲಿಯವರೆಗೆ ಬಂದಿದ್ದೇನೆ.
ಹಾ ಹಾ
ಉದ್ದೇಶವನ್ನು ತಿಳಿಸಿದಾಗ ಕಪ್ಪ ಕಾಣಿಕೆ ಕೊಟ್ಟು ಮನ್ನಿಸಿದ್ರು ಒಳಿತು, ಇಲ್ಲದಿದ್ರೆ ಯುದ್ಧ ಮಾಡುವುದೇ.
ಹಾ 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 ಹುಡುಗ, ಧರ್ಮಾಂಗದ ಎಂಬುದಾಗಿ ನಿನ್ನ ನಾಮಧೇಯ.
ಹೌದು.
ದಿಗ್ವಿಜಯಾಕಾಂಕ್ಷಿಯಾಗಿ ಪಾತಾಳಕ್ಕೆ ಬಂದಿದ್ದೀಯ. ದಿಗ್ವಿಜಯವು ತಪ್ಪಲ್ಲ, ಆದರೆ ಪುರುಷನು ಪೌರುಷ ಎನ್ನುವುದು ಒಂದಿಷ್ಟು ಲೋಕ ಕಲ್ಯಾಣಕ್ಕಾಗಿ ವಿನಿಯೋಗ ಆಗಬೇಕೆ ಹೊರತು ತೋಳದಲ್ಲಿ ನಿಕ್ಷೇಪವಾದಂತಹ ತನ್ನ ಶಕ್ತಿಯನ್ನ ಊರಲ್ಲೆಲ್ಲ ಪ್ರದರ್ಶಿಸುವುದಲ್ಲ. ನಿನ್ನಂತೆಯೇ ಉಡಗಾಟಿಯನ್ನ ದಾಟಿ ನನ್ನಂತ ಈ ಬಲಿ ಚಕ್ರವರ್ತಿ ಜೀವನದಲ್ಲಿ ತನ್ನ ಸಾಮರ್ಥ್ಯವನ್ನೆಲ್ಲ ಒಂದು ಲೋಕ ಕಲ್ಯಾಣಾರ್ಥವಾಗಿ ಉಪಯೋಗಿಸಿದ ಒಂದೇ ಒಂದು ಕತೆ ಹೇಳ್ತೇನೆ, ಕೇಳು.
ಖಂಡಿತ. ಹಾ.
ಸತ್ಕೀರ್ತಿಗಳಿಂದ ಮೆರೆದ ಸಾಗಸಿ, ಸತ್ಕೀರ್ತಿಗಳಿಂದ ಮೆರೆದ ಮೆರೆದ ಸಾಗಸಿ. ಆ ಆ
ಧರ್ಮಾಂಗದ ಈ ಹಿಂದೆ ದೂರ್ವಾಸರ ಶಾಪದಿಂದ ದೇವಲೋಕದ ಸರ್ವಸ್ವವಲ್ಲ ಸಮುದ್ರ ಪಾಲಾಗಿ ಹೋದವು. ಆ ಕಾಲಕ್ಕೆ ತ್ರಿಮೂರ್ತಿಗಳ ನಿರ್ದೇಶನದಂತೆ ಸಮುದ್ರವನ್ನು ಮಥಿಸಿದರೆ ಹೋದ ಸಂಪತ್ತೆಲ್ಲವೂ ತಿರುಗಿ ಬರುತ್ತದೆ ಎಂಬ ನಿರ್ದೇಶನವಾದಾಗ ಸಮುದ್ರವನ್ನು ಮಥಿಸಲು ಮೂರು ಮುಕ್ಕೋಟಿ ದೇವತೆಗಳು ಸಮುದ್ರ ತೀರಕ್ಕೆ ಹೋದರು. ಆದರೆ ಅದು ಅವರಲ್ಲಿ ಸಾಧ್ಯವಾಗದೆಂಬ ಕಾರಣಕ್ಕಾಗಿ 66 ಕೋಟಿ ದೇವತೆಗಳ ಸಹಾಯವನ್ನ ಬೇಡಲು ಈ ಬಲಿಯಲ್ಲಿ ಸಂಧಾನಕ್ಕಾಗಿ ಬಂದರು. ನಮ್ಮ ಆಜನ್ಮ ಶತ್ರುಗಳೆಂಬ ಮರೆತು ಸಮುದ್ರ ಮಥನಕ್ಕೆ ಸಹಾಯ ಮಾಡಿದವನು ನಾನು. ಅಷ್ಟೇ ಅಲ್ಲ, ದೇವಲೋಕದ ಎಲ್ಲ ಸುವಸ್ತುವನ್ನ ಮರಳಿಸಿ ದೇವತೆಗಳಿಗೆ ಕೊಟ್ಟೆ ಅಮೃತದ ಸಮೇತರವಾಗಿ ಕೆಟ್ಟವರು ಮೋಸಗಾರರು ಎಂಬ ಹಣೆಪಟ್ಟಿ ರಕ್ಕಸರಿಗಾದರೂ ಅಂದು ಮೋಸವನ್ನು ಎಸಗಿ ಅಮೃತ ಪಾನವನ್ನು ಮಾಡಿ ಚಿರಂಜೀವಿಗಳಾದರು. ಇಂದಿಗೂ ನೀವು ಹುಟ್ಟಿದಾಗಿಂದ ಸಾಯುವವರೆಗೆ ಒಬ್ಬನೇ ದೇವರನ್ನ ಪೂಜಿಸ್ತೀನಿ ಅಂತಾರೆ, ಅದಕ್ಕೆ ರಕ್ಕಸರ ಕೊಡುಗೆ ಬರಹ ಇದೆ.
ಓಹೋ.
ಯಾಕಂದ್ರೆ ನಾವು ಮತ್ತಿಸಿದಾಗ ಬಂದಂತ ಅಮೃತವನ್ನ ಕುಡಿದು ಚಿರಂಜೀವಿಗಳಾದರು. ಹೀಗಾಗಿ ನಿನಗೆ ಹೇಳುತ್ತೇನೆ, ಇಷ್ಟೊಂದು ಬಲಿಷ್ಠರಾದಂತ ಬಲಿಯಲ್ಲಿ, ಇಷ್ಟೊಂದು ಹಿನ್ನಡೆಯುಳ್ಳಂತ ಬಲಿಯಲ್ಲಿ ಸಾಹಸಕ್ಕೆ ಮುಂದಾಗಿ ಬರಬೇಡ. ದಿಗ್ವಿಜಯಾರ್ಥಿಯಾಗಿ ಬಂದಿದ್ದೀಯ ಅಂತ ಹೇಳ್ತಿ. ನಿನಗೆ ಗೆಲ್ಲುವ ಮನಸ್ಸಿದ್ದರೆ ಈ ಬಲಿಯಲ್ಲಿ ಬೇಡು, ನಿನಗೆ ಗೆಲುವನ್ನು ಕೊಡ್ತೇನೆ.
ಮತ್ತೆ ಕೇಳಲಿಕ್ಕೆ ನಾವು ಕೇಳಿದ್ದೇವೆ.
ಏನು?
ಇನ್ನೊಂದು ಸಂದರ್ಭದಲ್ಲಿ ಸುರಪುರ ಒಟ್ಟಿಗೆ ಕಾಕಾಡಿಯಾಗಿ ಹೋರಾಟಕ್ಕೆ ಅಣಿಯಾದ ನೀನು ಒಂದು ವಜ್ರಾಯುಧ ಘಾತಕ್ಕೆ ಬಲಿಯಾಗಿ ಇಹಲೋಕದ ಯಾತ್ರೆಯನ್ನು ಮುಗಿಸಿದವ.
ಹಾ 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 ಹಾ
ಆಮೇಲೆ ನಿಮ್ಮ ಗುರುಗಳಾದಂಥ ಶುಕ್ರಾಚಾರ್ಯರಿಂದ ಮತ್ತೆ ಪ್ರಪಂಚದ ಬೆಳಕನ್ನು ಕಂಡವ ನೀನು.
ಹಾ ಹಾ ಹಾ
ಈಗ ಹಾಗೆ ವಿಚಾರ ಮಾಡುವುದಕ್ಕೆ ಹೋದ್ರೆ ಸತ್ತು ಬದುಕಿ ಬಂದವ ನೀನು.
ಹಾ ಹಾ
ನೀನೇನು ಎನ್ನುವುದನ್ನು ನೋಡುವುದಕ್ಕೆ ಬಂದ ಸದಾವಕಾಶ ಅಲ್ವ ಅದು.
ಹಾ
ಹಾಗಾಗಿ ಬಂದಿರುವ ನನ್ನ ಬಾಣದ ಬಿಸಿಯೇನುಂಟು ನೋಡು.
ಧರ್ಮಾಂಗದ, ನೀ ಹೇಳಿದ ಕಥೆಯೆಲ್ಲವೂ ಸತ್ಯ.
ಹಾ ಹಾ ಹಾ
ಆದ್ರೆ ನಿನಗೆ ಎಷ್ಟು ಬೇಕು ಅಷ್ಟೇ ಹೇಳೋದಲ್ವ? ಮುಂದುವರಿಸಲಿಕ್ಕೆ ಕಥೆಯನ್ನ.
ಹಾ
ದೇವೇಂದ್ರನನ್ನು ಗೆದ್ದುತ್ತಿದ್ದರೆ ಹೇಗೆ ಎದುರಿಗೆ ಬಂದು ಕಾದಾಕಾಡಿಯಾಗಿ ಹೋರಾಟ ಮಾಡಿ ಗೆದ್ದನು?
ಹಾ ಹ್ಮ್ ಹ್ಮ್ ಹ್ಮ್
ಇಲ್ಲ. ಭಿಕ್ಷುಕನು ವೇಷವನ್ನು ಧರಿಸಿ ಬಲಿ ಎದುರಿಗೆ ಬಂದು ಭವತಿ ಭಿಕ್ಷಾಂದೇವಿ ಎಂದು ಬೇಡಿದಾಗ ನಿನಗೇನು ಬೇಕು ಎಂದು ನಾನು ಅಭಯವನ್ನ ಕೊಟ್ಟಾಗ, ಕೊಡುವುದಾದರೆ ಕೊಡು, ನಿನ್ನ ಧರ್ಮವನ್ನು ದಾನ ಎರೆದು ಕೊಡು ಎಂದಾಗ ಎಂದು ಹೇಳಿದಾಗ, ಧರ್ಮವನ್ನು ಬಿಟ್ಟು ಬಲಿ ಬದುಕುವುದು ಕಷ್ಟ ಎಂಬ ಕಾರಣಕ್ಕಾಗಿ ಈ ಒಂದು ದಿನದ ಮಟ್ಟಿಗೆ ನನ್ನ ಧರ್ಮವನ್ನು ನಿನಗೆ ದಾರೆ ಎರೆದ್ದೇನೆ ಎಂದು ಹೇಳಿದ್ದೇನೆ.
ಹಾ ಹ್ಮ್ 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 ಹಾ ಹ್ಮ್ ಹಾ ಹ್ಮ್
99 ಯಾಗವನ್ನು ಪೂರೈಸಿ ಧರ್ಮವನ್ನು ಕಳೆದುಕೊಂಡು ಆ ದಿವಸ ಆ ದಿನ ಅಧರ್ಮನಾಗಿ ಹೋಗಿ ಇಂದ್ರ ಗದ್ದುಗೆಯಲ್ಲಿ ಏರಿದೆ.
ಹಾ ಹ್ಮ್ ಹಾ
ಇಂದ್ರನನ್ನ ಗೆದ್ದು ಗದ್ದುಗೆ ಏರಿದ ಕಾರಣವೇ ಬಲಿ ಎಂಬ ನನ್ನ ಹೆಸರು ಬಲೇಂದ್ರ ಎಂದು ಪ್ರಪಂಚದಲ್ಲಿ ವಿಖ್ಯಾತಿ ಆಯಿತು.
ಹ್ಮ್ ಹ್ಮ್
ಈ ಬಲೇಂದ್ರನಂತೆ ಬಲೇಂದ್ರನನ್ನು ಗೆದ್ದ ಆ ಇಂದ್ರನಂತೆ ನೀನು ಸಹ ಬಲೇಂದ್ರನನ್ನು ಗೆಲ್ಲಬೇಕೆಂಬ ಆಸೆ ಇದ್ದರೆ ಇಂದ್ರನಂತೆ ನೀನು ಭಿಕ್ಷಾಟನೆಗಾಗಿ ಬರಬೇಕು.
ಹಾ ಹಾ ಹ್ಮ್
ನಾನು ಇಂದು ನಿನಗೆ ಗೆಲುವನ್ನು ಕರುಣಿಸಿದರೆ ಅದು ಈ ಬಲಿಯ ಭಿಕ್ಷೆಯೇ ಹೊರತು ಬಲಿಯ ಬಲವಿಲ್ಲದೆವಲ್ಲ.
ಹ್ಮ್ ಹಾ
ಇದನ್ನು ಪರೀಕ್ಷೆ ಮಾಡುವ ನಿನ್ನ ಗುಣ ಇದ್ದರೆ ಬಾ ಮುಂದೆ.
ಹಾ
ತೈದ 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 ಆ ಕ್ಷಣದಿ ನಿಲ್ಲಿರಿ ಕ್ರೋಧಗಳೇನು, ನಿಲ್ಲಿರಿ ಕ್ರೋಧಗಳೇನು, ತುರಸಲ್ಲದು ಪೇಳೆನು ನಾನು, ತುರಸಲ್ಲದು ಪೇಳೆನು ನಾನು. ಬಲ್ಲಿದ ಶೂರ ಪರಾಕ್ರಮವೆಂಬುದು, ಬಲ್ಲಿದ ಶೂರ ಪರಾಕ್ರಮವೆಂಬುದು ಬಲಿದ ಕವಿಗಳ ತಳಿರಿ ಉಭಯರು. ಬಲಿದ ಶೂರ ಪರಾಕ್ರಮವೆಂಬುದು ಬಲಿದ ಕವಿಗಳ ತಾಳಿರಿ ಉಭಯರು. ನಿಲ್ಲಿರಿ ನಿಲ್ಲಿರಿ ನಿಲ್ಲಿರಿ.
ನಮೋ ನಮಃ.
ನಮೋ ನಮಃ.
ಶ್ರೇಯಸ್ಸಾಗಲಿ. ಆಶ್ಚರ್ಯವಾಗುತ್ತಾ ಇದೆ. ಕಾಡಾಕಾಡಿಯಾಗಿ ಭವನವನ್ನು ಕೊಡುವುದಕ್ಕೆ ತಾವು ಮುಂದಾಗಿದ್ದೀರಿ. ಮಧ್ಯ ಪಥದಲ್ಲಿ ಬಂದು ತಡೆದು ನಿಲ್ಲಿಸಿದ್ದೇನೆ. ಭವನ ಆಗಬೇಕು ಅಂತ ಆದ್ರೆ ಕ್ರೋಧಗಳನ್ನು ಅಂತ ಹಾಕಬೇಕು.
ಬಹಳ ಮುಖ್ಯವಾಗಿರ್ತದೆ.
ಪೂರ್ವದ್ವೇಷ ಇರ್ತದೆ, ಹೆಣ್ಣು ಹೊನ್ನು ಮಣ್ಣು ಈ ಕಾರಣಗಳು ಇರ್ತದೆ. ಅದು ಯಾವ ಕಾರಣಗಳು ಅಂತ ನನಗೆ ಅರಿವಾಗಲಿಲ್ಲ. ಅದರಲ್ಲಿಯೂ ನೀವಿಬ್ಬರು ಈ ರೀತಿಯಾಗಿ ದ್ವೇಷ ಕಟ್ಟಿಕೊಂಡು ಹೋರಾಟ ಮಾಡಿಕೊಳ್ಳುವುದು ಯೋಗ್ಯವಲ್ಲ. ಯಾಕೆ ನೀವ್ಯಾರು ನಾನ್ಯಾರು ಅಂತ ಯೋಚನೆ ಮಾಡಿದರೆ ನೀವು ನನ್ನ ಸದ್ಭಕ್ತರಿದ್ದೀರಿ.
ಸರಿ.
ನಿಮ್ಮನ್ನು ಪಡೆಯುವಂತಹದ್ದು ನನ್ನ ಕರ್ತವ್ಯವಾಗಿದೆ. ಆ ನೆಲೆಯಲ್ಲಿ ಇಲ್ಲಿವರೆಗಾಗಿ ಬಂದಿದ್ದೇನೆ. ಯುದ್ಧ ಸಲ್ಲ.
ಧನ್ಯನಾದೇನು ದೇವ ನಿನ್ನ ಮೂರ್ತಿಯನು, ಪುಣ್ಯ ಸಂಚಿತದೊಳು ನೋಡಿದೆ ನಾನು. ಪುಣ್ಯ ಸಂಚಿತದೊಳು ನೋಡಿದೆ ನಾನು. ಪರಮ ಭಕ್ತರ ಪದ ಪಾದಿದೆ ನೆನುತ್ತ, ಪರಮ ಭಕ್ತರ ಪದ ಪೊಂದಿದೆ ನೆನುತ್ತ, ಚರಣದೊಳೆರಗೆ ಕೇಶವ ರಕ್ಷಿಸೆಯೋ.
ದೇವ, ಇಲ್ಲಿಯವರೆಗೆ ಯಾರು ನಿನ್ನನ್ನೇ ಪೂಜಿಸುತ್ತಾ, ಆರಾಧಿಸುತ್ತಾ, ಧ್ಯಾನಿಸುತ್ತಾ ನಮ್ಮ ಬದುಕಿನಲ್ಲಿ ಸುಖ ಸಮಾಧಾನವನ್ನ ಕಂಡುಂಡವರು ನಾವಿದ್ದೇವೆ, ಇದಕ್ಕೆ ಅನುಮಾನವೇ ಇಲ್ಲ.
ಆ ಹ್ಮ್ ಆ ಹ್ಮ್ ಆ
ಇವತ್ತು ನೀನು ನೀನಾಗಿಯೇ ಪ್ರತ್ಯಕ್ಷೀಕರಿಸಿಕೊಂಡು
ಹ್ಮ್
ನಮ್ಮೆಲ್ಲವರ ಪಾಲಿಗೆ ನಿನ್ನ ದರ್ಶನವನ್ನು ಕೊಡ್ತೀಯ ಅಂತಾದರೆ ನಮ್ಮ ಬದುಕು ಧನ್ಯವಾಯಿತು, ಪಾವನವಾಯಿತು ಎನ್ನುವುದಕ್ಕೆ ಅನುಮಾನ ಇಲ್ಲ.
ಹಾ ಓಹೋ ಹಾ
ಸ್ವಾಮಿ, ನನ್ನಿಂದ ಏನಾಗಬೇಕು ಎನ್ನುವಂತಹ ಆಜ್ಞೆಯನ್ನ ಇದ್ರೆ ಅದೇ ರೀತಿಯಲ್ಲಿ ಮುಂದುವರಿಯುವಂತಹ ಮನವನ್ನು ಮಾಡ್ತೇನೆ.
ಹಾ ಹ್ಮ್ ಈಗ ಸಮಾಧಾನವಾಗಿ.
ಧನ್ಯನಾದೆ ತಂದೆ, ಧನ್ಯನಾದೆ.
ಚರದೊಳಗೆ ಸ್ಥಾವರದಲ್ಲಿ ಪರಿತದಿಂದಿರುತ್ತಿರುವೆ ತವ ಕೃಪೆಯಲ್ಲಿ. ಸುರನರೋರಗ ವಂದೆನೋ, ಸುರನರೋರಗ ವಂದನೋ ರಕ್ಷಿಸನು ತೆರಗಿದನು ಬಲಿರಾಯನು.
ಪ್ರಭು, ಕರವನ್ನು ಮುಗಿದು ಶಿರವನ್ನು ಬಾಗಿ ನಿನ್ನ ಅಡಿಗಾವಲಿಗೆ ವಂದಿಸುತ್ತಾ ಇದ್ದೇನೆ.
ಹಾ
ಅಣು ರೇಣು ಕಣಕಾಷ್ಟದಲ್ಲೂ ನೀನೇ ತುಂಬಿರುವೆ ಎಂಬುದನ್ನ ಈ ಹಿಂದೆಯೇ ನಾನು ಕಂಡವನಿದ್ದೇನೆ.
ಹ್ಮ್ ಹಾ
ಶಶೈನಾಗಿ ಈ ಭೂಲೋಕಕ್ಕೆ ಭೂಲೋಕದಿಂದ ಈ ಪಾತಾಳಕ್ಕೆ ಬಂದ ಈ ಹುಡುಗನ ಹಿನ್ನೆಲೆ ಏನೆಂಬ ತರ್ಕವು ನನ್ನಲ್ಲಿ ಕಾಡುತ್ತಿತ್ತು.
ಹಾ ಹ್ಮ್
ನಿನ್ನ ಸಹಾಯದಿಂದಲೇ, ನಿನ್ನ ಸಂಕಲ್ಪದಿಂದಲೇ ಇವನಿಲ್ಲಿಗೆ ಬಂದ ಎಂಬ ಅರಿವು ನನಗೀಗ ಆಗುತ್ತಿದೆ.
ಹಾ
ನಿನ್ನ ಸಂಕಲ್ಪದಿಂದ ಬಂದಂತ ನಿನ್ನ ಪ್ರಸಾದ ಈತನನ್ನ ಧಿಕ್ಕರಿಸಿದೆ ನಾನು.
ಹ್ಮ್ ಹಾ
ನನ್ನಿಂದ ಸರ್ವತಾ ಅಪರಾಧವಾಯಿತು ಪ್ರಭು.
ಹ್ಮ್ ಹ್ಮ್ ಹಾ ಹ್ಮ್
ಅಷ್ಟೇ ಅಲ್ಲ, ಈತ ಬಂದವನು ನಮ್ಮ ಉಪವನದಿಂದ ಹೂವೊಂದನ್ನು ತೆಗೆದು ನಿನ್ನ ಪೂಜೆ ಮಾಡಿರುವ ವಿಷಯ ತಿಳಿಯದೆ ನಮ್ಮವರು ಹೋಗಿ ಅವನನ್ನು ಅಡ್ಡಯಿಸಿದರು.
ಹಾ ಹಾ ಓಹೋ ಆ
ಒಬ್ಬ ಕಳ್ಳನಾದರೂ ಬೇರೆಯವರ ಮನೆಯ ತೋಟದಿಂದ ಹೂವನ್ನು ಕದ್ದು ದೇವರ ಪೂಜೆಯನ್ನ ಮಾಡಿದರೆ ಆ ದೇವರ ಪೂಜೆ ಪುಣ್ಯ ಫಲವು ಆ ತೋಟದ ಯಜಮಾನನಿಗೂ ಸಿಗುತ್ತದಂತೆ.
ಹಾ ಹ್ಮ್ ಹ್ಮ್ ಹಾ
ಅವನ ಪುಣ್ಯ ಅವನಿಗೆ ಲಭಿಸಿದೆ.
ಹ್ಮ್
ನನ್ನ ಉಪವನದಿಂದ ಹೋದ ಆ ಹೂವಿನ ಪೂಜೆಯಿಂದ ನನಗೆ ಸಿಗುವ ಪುಣ್ಯ ಏನೆಂಬುದನ್ನ ನೀನೇ ತಿಳಿಸಬೇಕು, ನೀನೇ ತಿಳಿಸಬೇಕು.
ಹಾ ಹ್ಮ್ ಹ್ಮ್
ಲಾಲಿಸು ಬಲಿರಾಯ ನೀನು, ಲಾಲಿಸು ಬಲಿರಾಯ ನೀನು, ತವ ಬಾಲೆಯ ನೂರು ಮಂದಿಯನೋ, ತವ ಬಾಲೆಯ ನೂರು ಮಂದಿಯನೋ.
ಪರಮಾತ್ಮನಾದಿ ನೀನು. ಈಗ ನನ್ನ ದರ್ಶನವಾಯಿತು.
ಹಾ
ಆಮೇಲೆ ಇಲ್ಲಿಯವರೆಗೆ ಈತ ನಿಮ್ಮ ವಿರೋಧಿ ಸ್ಥಾನದಲ್ಲಿದ್ದಾನೆ ಎನ್ನುವುದನ್ನು ನಿನ್ನ ಮನಗಂಡವ ನೀನು.
ಹಾ ಹಾ
ಇನ್ನು ಹಾಗಲ್ಲ, ವಿರೋಧ ಭಾವವನ್ನು ಬಿಟ್ಟು ಸಂಬಂಧವನ್ನು ನೀವು ಬೆಳೆಸಿಕೊಳ್ಳಬೇಕು.
ಹಾ ಹೇಗೆ?
ಹಾಗಾದ್ರದು ಹೇಗೆ? 100 ಮಂದಿ ಹೆಣ್ಣು ಮಕ್ಕಳಿದ್ದಾರಲ್ಲ, ಅವರನ್ನು ಇವರಿಗೆ ಕೊಟ್ಟು ಮದುವೆ ಮಾಡಿದ್ದೆ ಹೌದು ಅಂತಾದ್ರೆ ದ್ವೇಷ ದೂರವಾಗುತ್ತದೆ, ಸಂಬಂಧ ಬೆಳೀತದೆ.
ಹಾ ಹಾ ಹಾ
ಇದಕ್ಕಿಂತ ಹೆಚ್ಚೇನು ಬೇಕು?
ನಮೋ ನಮಃ ಪ್ರಭು. ಹೆಣ್ಣು ಮಕ್ಕಳಿಗೆ 100 ಹೆಣ್ಣು ಮಕ್ಕಳಿಗೆ ವರಾನ್ವೇಷಣೆಯಲ್ಲಿ ಇದ್ದವನು ನಾನು.
ಆ
ಬಹಳ ತಲೆಬಿಸಿಯಲ್ಲಿದ್ದೆ ಒಂದು ಲೆಕ್ಕದಲ್ಲಿ.
ಹಾ ಹ್ಮ್
ಯಾಕಂದ್ರೆ ಒಬ್ಬೊಬ್ಬರ ಮಕ್ಕಳಿಗೆ ಒಂದೊಂದು ಹುಡುಗರನ್ನು ತಂದರೆ ಅವರು ಸಮಾನತೆಯನ್ನು ಕಾಪಾಡಿಕೊಳ್ಳುವುದು ಕಷ್ಟ.
ಹಾ ಹೌದು ಅಲ್ವಾ?
ಹೊರೆ ಮತ್ತು ನಮಗೆ ಬರ್ತದೆ. ಆದ್ದರಿಂದ ಪರಮ ವೈಷ್ಣವನಾದಂತಹ ಈತನಿಗೆ ನನ್ನ 3 ಮಂದಿ ಹೆಣ್ಮಕ್ಕಳನ್ನ ಕೊಡುವುದ ನೀನೇ ಸೂಚಿಸಿದೆಯಲ್ಲ.
ಹ್ಮ್ ಹಾ ಹೌದು.
ಆದ್ದರಿಂದ ಯಾವ ತಕರಾರನ್ನು ಮಾಡದೆ ನನ್ನ 3 ಮಂದಿ ಹೆಣ್ಣು ಮಕ್ಕಳನ್ನ ಅವರಿಗೆ ದಾರಿ ಎಳೆದು ಕೊಡಲು ನಾನು ಸಿದ್ಧನಿದ್ದೇನೆ.
ಹ್ಮ್ ಹ್ಮ್ ಹಾ ಹ್ಮ್ ನಿನ್ನ ಸದ್ಭಕ್ತನಿದ್ದೀಯರಿ ಧರ್ಮಾಂಗದ, ನಿನ್ನ ದ್ವೇಷ ಒಳ್ಳೆಯದಲ್ಲ.
ದೇವ.
ಹಾಗಾದ್ರೆ ಈತನ 100 ಮಂದಿ ಹೆಣ್ಣು ಮಕ್ಕಳನ್ನು ನೀವು ಕೊಟ್ಟು ಮದುವೆ ಮಾಡ್ತಾರೆ.
ನಿಮ್ಮ ನಿರ್ದೇಶನವೇ ನನ್ನ ಕಾರ್ಯ.
ಹಾಗಾದ್ರೆ ಮುಂದಿನ ಕಾರ್ಯ ಎನ್ನುವಂತಹದ್ದು ಯಾವಾಗ ಆಗಬೇಕೆನ್ನುವುದನ್ನು ನಾನು ಸೂಚಿಸ್ತೇನೆ.
ಸರಿ.
ಹೋಗಿ ನಿನ್ನ ತಂದೆಗೆ ವಿಚಾರವನ್ನು ತಿಳಿಸು.
ಓಂ ನಮಃ.
ಸರ್ವರಿಗೂ ಮಂಗಳ.
ಧರ್ಮಾಂಗದ, ನನ್ನ ಮನದಂಗಳದಲ್ಲಿದ್ದ ಹೂವನ್ನು ಕಿತ್ತು ದೇವರ ಪೂಜೆಯನ್ನು ನೀನು ಮಾಡಿದ ಕಾರಣ ನನ್ನ ಮನದಂಗಳದಿದ್ದ ಹೂವನ್ನು ನಿನ್ನ ಕೈಗೆ ನೀಡುತ್ತಾ ಇದ್ದೇನೆ.
ಹಾ. ಸರಿ.
ಅಷ್ಟೇ ಅಲ್ಲ, ಅಂಗದ ಎಂದರೆ ಚಿನ್ನ ಬಂಗಾರ ಎಂಬ ಅರ್ಥ, ಧರ್ಮ ಎಂದರೆ ಧರ್ಮ, ಧರ್ಮಾಂಗದ ಎಂದರೆ ಧರ್ಮದಿಂದ ಶೃಂಗಾರಗೊಂಡಂತ ಅಂಗದ ಎಂಬ ಅರ್ಥ.
ಹಾ. ಹೌದು. ಹ್ಮ್ ಹ್ಮ್ ಹ್ಮ್
ನಿನ್ನ ಅನ್ವರ್ಥ ನಾಮವನ್ನ ನೀನು ಸಮರ್ಥಿಸಿಕೊಂಡೆ.
ಹಾ. ಹ್ಮ್ ಹಾ.
ಅಷ್ಟೇ ಅಲ್ಲ, 300 ಮಂದಿ ಹೆಣ್ಮಕ್ಕಳನ್ನು ನಿನ್ನ ಕೈಗೆ ಇತ್ತು ಭೂಲೋಕಕ್ಕೆ ನೀನು ಕೊಂಡೊಯ್ಯುತ್ತಿರುವಂತಹ ಈ ಸಂದರ್ಭ ಇಗೋ, ಪಾತಾಳದಲ್ಲಿ ಹರಿಯುತ್ತಿರುವ ಸುರಗಂಗೆಯು ಅಮೃತ ಸದೃಶವಾದಂತ ಆ ಸುರಗಂಗೆಯಿಂದ ಒಂದು ಕೊಡ ನೀರನ್ನು ಹಿಡಿದು ನಿನ್ನ ಕೈಗೆ ಕೊಡುತ್ತಿದ್ದೇನೆ.
ಹಾ. ಹ್ಮ್ ಹಾ. ಹ್ಮ್
ಭೂಲೋಕದಲ್ಲಿ ನೀನು ನಿಶ್ಚಯಿಸಿದಂತಹ ಮದುವೆಗೆ ನಾನು ಬರುವುದಕ್ಕೆ ಸಾಧ್ಯವಾಗುವುದಿಲ್ಲ.
ಹ್ಮ್ ಹಾ.
ವರ್ಷಕ್ಕೊಂದು ಬಾರಿ ಬರುವಂತ ವಿಷ್ಣುವಿನ ಆಜ್ಞೆಯ ಮೇಲೆ ಬದುಕುತ್ತಾ ಇದ್ದೇನೆ.
ಹಾ. ಹ್ಮ್
ಆ ಮದುವೆಯ ಶುಭ ಗಳಿಗೆಯಲ್ಲಿ ಈ ಕೊಡಪಾನದಿಂದ ನೀನು ನೀರನ್ನ ಎರೆದು ಧಾರೆಯನ್ನ ಎರೆದುಕೊಳ್ಳಬೇಕು.
ಹಾ. ಹ್ಮ್ ಹ್ಮ್
ನನ್ನ ಅಳಿಯನಾಗಿ ಹೊರದಿಂದ ಹೊರಡುತ್ತಿರುವ ನಿನ್ನ ಬಿಗಿ ದಪ್ಪಿ ನಿನಗೊಂದು ಸನ್ಮಾನ ಮಾಡಿಕೊಳ್ಳಬೇಕು.
ಆ. ಆ.